ಹಾಯ್, ನಮಸ್ಕಾರ ಗೆಳೆಯರೇ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ ಮತ್ತು ಎಲ್ಲರಿಗೂ ಸಂಕಷ್ಟ ಚತುರ್ಥಿಯ ಶುಭಾಶಯಗಳು. ಇವತ್ತಿನ ಈ ಸಂಚಿಕೆಯ ವಿಡಿಯೋದಲ್ಲಿ ನಾವು ಅತ್ಯಂತ ಕುತೂಹಲಕಾರಿ ವಿಷಯವಾದ ಗಣಪತಿಯು ನಮ್ಮ ಭಾರತ ದೇಶದ ಯಾವ ಸ್ಥಳದಲ್ಲಿ ಜನ್ಮ ಪಡೆದನು ಅಂತ ನೋಡೋಣ ಮತ್ತು ಈ ಗಣಪತಿಯ ಜನನದ ಹಿಂದೆ ಇರುವ ಪೌರಾಣಿಕ ದಂತಕಥೆಗಳ ಬಗ್ಗೆ ನೋಡೋಣ ಮತ್ತು ನಾವು ಗಣಪತಿಗೆ ಸಂಕಷ್ಟ ಚತುರ್ಥಿಯ ದಿನದಂದು ಯಾವ ವಸ್ತುವನ್ನು ದಾನ ಮಾಡಬೇಕು ಎಂದು ಈ ವಿಡಿಯೋದಲ್ಲಿ ವಿವರವಾಗಿ ನೋಡೋಣ ಬನ್ನಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯದಿರಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಹಿಂದೂ ಧರ್ಮದಲ್ಲಿ ಮೊದಲ ಪೂಜೆಯೇನೆಂದು ಆರಾಧಿಸುವ ಗಣೇಶನ ಜನನಕ್ಕೆ ಸಂಬಂಧಿಸಿದಂತೆ ಅನೇಕ ಕಥೆಗಳಿವೆ ಮತ್ತು ನಂಬಿಕೆಗಳಿವೆ. ಅಂಗಾರಕ ಸಂಕಷ್ಟ ಚತುರ್ಥಿ ದಿನವಾದ ಇಂದು ಗಣೇಶನ ಜನನದ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ. ಗಣೇಶನು ಜನಿಸಿದ್ದು ಹೇಗೆ, ಗಣೇಶನ ಜನ್ಮಸ್ಥಳ ಯಾವುದು ಎಂಬುದು ನಿಮಗೆ ತಿಳಿದಿದೆಯೇ? ಸಂಕಷ್ಟ ಚತುರ್ಥಿಯು ಗಣೇಶನ ಪ್ರಮುಖ ಉಪವಾಸಗಳು ಮತ್ತು ಹಬ್ಬಗಳಲ್ಲಿ ಒಂದಾಗಿದೆ. ಈ ದಿನ ಗಣೇಶನಿಗೆ ಎಳ್ಳು ಲಡ್ಡುಗಳನ್ನು ಅರ್ಪಿಸಿ ಪೂಜಿಸಲಾಗುತ್ತದೆ. ಅಂಗಾರಕ ಸಂಕಷ್ಟ ಚತುರ್ಥಿ ದಿನದಂದು ಉಪವಾಸ ವ್ರತ ಮಾಡುವುದರಿಂದ ಮತ್ತು ಪೂಜೆಯನ್ನು ಮಾಡುವುದರಿಂದ ಮಕ್ಕಳಿಗೆ ದೀರ್ಘಾಯುಷ್ಯದ ವರವು ಪ್ರಾಪ್ತವಾಗುತ್ತದೆ ಮತ್ತು ನಿಮ್ಮ ಮಕ್ಕಳಿಗೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳನ್ನು ಗಣೇಶನು ದೂರವಾಗಿಸುತ್ತಾನೆ. ಹಿಂದೂ ಧರ್ಮದಲ್ಲಿ ಗಣಪತಿಯು ಮೊದಲು ಪೂಜಿಸಲ್ಪಡುವ ದೇವರು ಎನ್ನುವ ಸ್ಥಾನವನ್ನು ಪಡೆದಿದ್ದಾನೆ ಮತ್ತು ಎಲ್ಲ ಶುಭ ಕಾರ್ಯಗಳಲ್ಲಿ ಗಣೇಶನನ್ನು ಮೊದಲು ಪೂಜಿಸುವ ಮತ್ತು ಸ್ತುತಿಸುವ ನಿಯಮವಿದೆ. ಅಂಗಾರಕ ಸಂಕಷ್ಟ ಚತುರ್ಥಿ ಶುಭ ಸಂದರ್ಭದಲ್ಲಿ ಗಣೇಶನ ಜನ್ಮಕ್ಕೆ ಸಂಬಂಧಿಸಿದ ಆಸಕ್ತಿದಾಯಕ ರಹಸ್ಯಗಳ ಬಗ್ಗೆ ತಿಳಿದುಕೊಳ್ಳೋಣ. ಗಣೇಶ ಹೇಗೆ ಜನಿಸಿದನು ಮತ್ತು ಅವನ ಜನ್ಮಸ್ಥಳ ಎಲ್ಲಿದೆ ಎಂಬುದನ್ನು ನಾವಿಲ್ಲಿ ತಿಳಿದುಕೊಳ್ಳೋಣ ಬನ್ನಿ. ಇವಾಗ ಗಣೇಶನ ಜನನದ ಬಗ್ಗೆ ನೋಡೋಣ ಬನ್ನಿ. ತಾಯಿ ಪಾರ್ವತಿಯ ಪವಿತ್ರ ಉಪವಾಸದ ಫಲವಾಗಿ ಭಗವಾನ್ ಗಣೇಶನು ಜನಿಸಿದನೆಂದು ಹೇಳಲಾಗುತ್ತದೆ. ಇದಕ್ಕೆ ಸಂಬಂಧಿಸಿದಂತೆ ತಾಯಿ ಪಾರ್ವತಿ ತನ್ನ ಸ್ನೇಹಿತರಾದ ಜಯ ಮತ್ತು ವಿಜಯ ಅವರ ಸಲಹೆಯಂತೆ ತನ್ನ ಮೈಯಿಂದ ಬಂದ ಕೊಳೆಯಿಂದ ಗಣಪನನ್ನು ರಚಿಸಿದ್ದಾಳೆ ಎಂದು ಹೇಳಲಾಗುತ್ತದೆ. ಮತ್ತೊಂದೆಡೆ ಮಾಥುರ ಬ್ರಾಹ್ಮಣರ ಇತಿಹಾಸದ ಪ್ರಕಾರ ಸರಿಸುಮಾರು 9938 ವಿಕ್ರಮ ಸಂವತ್ಸರದ ಪೂರ್ವ ಭಾದ್ರಪದ ಮಾಸದ ಶುಕ್ಲ ಪಕ್ಷದ ಚತುರ್ಥಿಯಂದು ಗಣೇಶನು ಮಧ್ಯಾಹ್ನದ ಸಮಯದಲ್ಲಿ ಜನಿಸಿದನೆಂದು ಹೇಳಲಾಗುತ್ತದೆ. ಆದಾಗ್ಯೂ ಪುರಾಣಗಳ ಪ್ರಕಾರ ಗಣೇಶನ ಜನನವು ಸತ್ಯಯುಗದಲ್ಲಿ ಆಯಿತು ಎಂದು ಹೇಳಲಾಗುತ್ತದೆ. ಇದರ ಪ್ರಕಾರ ಗಣೇಶನು ಕೃತಯುಗದಲ್ಲಿ ಅಂದರೆ ಸತ್ಯಯುಗದಲ್ಲಿ ಶ್ರೀ ಅವತಾರ ಮಹತ್ಕೋಟ್ ವಿನಾಯಕನ ಹೆಸರಿನಲ್ಲಿ ಕಶ್ಯಪ ಮತ್ತು ಅದಿತಿಗೆ ಜನಿಸಿದನು. ಪುರಾಣಗಳ ಪ್ರಕಾರ ಉತ್ತರ ಕಾಶಿಯ Dodital ಅನ್ನು ಗಣೇಶನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಡೋಡಿತಾಲ್ನಲ್ಲಿಯೇ ಸ್ನಾನಕ್ಕೆ ಹೋಗುವ ಮೊದಲು ತಾಯಿ ಪಾರ್ವತಿ ಬಾಗಿಲಿನ ರಕ್ಷಣೆಗಾಗಿ ತನ್ನ ಮೈ ಕೆಸರಿನಿಂದ ಗಣೇಶನನ್ನು ರಚಿಸಿದಳು ಎಂದು ನಂಬಲಾಗಿದೆ. ಉತ್ತರ ಕಾಶಿ ಜಿಲ್ಲೆಯಲ್ಲಿರುವ Dodital ಅನ್ನು ಗಣೇಶನ ಜನ್ಮಸ್ಥಳವೆಂದು ಪರಿಗಣಿಸಲಾಗಿದೆ. ಇಲ್ಲಿ ಅನ್ನಪೂರ್ಣ ದೇವಿಯ ರೂಪದಲ್ಲಿರುವ ಪಾರ್ವತಿ ದೇವಿಯ ಪುರಾತನ ದೇವಾಲಯವೂ ಕೂಡ ಇದೆ. ದೇವಸ್ಥಾನದಲ್ಲಿ ತಾಯಿಯೊಂದಿಗೆ ಗಣೇಶನು ಕುಳಿತಿದ್ದಾನೆ. ಇಲ್ಲಿ ಗಣೇಶನೊಂದಿಗೆ ಪಾರ್ವತಿ ದೇವಿಯ ಆರಾಧನೆಯೂ ನಡೆಯುತ್ತದೆ. ಡೋಡಿತಾಲ್ನ ಸ್ಥಳೀಯ ಜನರ ಆಡುಭಾಷೆಯಲ್ಲಿ ಗಣೇಶನನ್ನು ಡೋಡಿ ರಾಜ ಎಂದು ಕರೆಯಲಾಗುತ್ತದೆ. Dodital ಸಮುದ್ರ ಮಟ್ಟದಿಂದ ಸುಮಾರು 3310 ಮೀಟರ್ ಎತ್ತರದಲ್ಲಿ ಸುಂದರವಾದ ಪರ್ವತಗಳಿಂದ ಆವೃತವಾಗಿದೆ. Dodital 1ರಿಂದ 1.5 ಕಿಲೋಮೀಟರ್ ವರೆಗೆ ಹರಡಿರುವ ಕೆರೆ ಆಗಿದೆ. ಅದು ಎಷ್ಟು ಆಳವಾಗಿದೆ ಎಂಬುದನ್ನು ಯಾರಿಂದಲೂ ಊಹಿಸಲು ಸಾಧ್ಯವಿಲ್ಲ. ಹಲವು ಬಾರಿ ಅರಣ್ಯ ಇಲಾಖೆ ಅಧಿಕಾರಿಗಳು ಕೆರೆಯ ಆಳವನ್ನು ಅಳೆಯಲು ಪ್ರಯತ್ನಿಸಿದರೂ ಪ್ರತಿ ಬಾರಿಯೂ ಅವರ ಪ್ರಯತ್ನ ವಿಫಲವಾಗಿತ್ತು. ಇಂದಿಗೂ Dodital ಕೆರೆಯ ಆಳ ನಿಗೂಢವಾಗಿಯೇ ಉಳಿದಿದೆ. ಅಂಗಾರಕ ಚತುರ್ಥಿಯಂದು ಗಣೇಶನನ್ನು ಪೂಜಿಸುವುದರ ಜೊತೆಗೆ ಮಂಗಳ ಮತ್ತು ಹನುಮಂತನನ್ನು ಧ್ಯಾನಿಸುವುದು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಈ ದಿನದಂದು ಮಂಗಳಕರವಾದ ವಸ್ತುಗಳನ್ನು ದಾನ ಮಾಡುವುದು ಮಂಗಳಕರವೆಂದು ಪರಿಗಣಿಸಲಾಗುತ್ತದೆ. ಇವುಗಳಲ್ಲಿ ಮುಖ್ಯವಾಗಿ ಮೊಸರು, ಕೆಂಪು ಬಣ್ಣದ ಹಣ್ಣುಗಳು ಮತ್ತು ಬೆಲ್ಲವನ್ನು ಒಳಗೊಂಡಿರಬಹುದು. ಇದಲ್ಲದೆ ಈ ದಿನ ಎಳ್ಳು ಲಡ್ಡುಗಳನ್ನು ಅಥವಾ ಎಳ್ಳಿನಿಂದ ಮಾಡಿದ ವಸ್ತುಗಳನ್ನು ಸಹ ದಾನ ಮಾಡಬಹುದು. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ಲೈಕ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ಇನ್ನೂ ಇಂತಹ ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನನ್ನು ಒತ್ತಿ. ಎಲ್ಲರಿಗೂ ಧನ್ಯವಾದಗಳು.